ಸರ್, ಎಷ್ಟು ವೆರೈಟಿ ಅಂದರೆ?
ಸಂರಕ್ಷಣೆ ಆರ್ನೂರು ವೆರೈಟಿಯನ್ನು ಸಂರಕ್ಷಣೆ ಮಾಡಿ ಮುಂದಿನ ಪೀಳಿಗೆಗೆ ಇದನ್ನು ತಗೊಂಡು ಹೋಗ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಈಲ್ಡ್ ಕಡಿಮೆ ಬರೋದ್ರಿಂದ ಸರ್ ನಮ್ಮ ಆರೋಗ್ಯ ಚೆನ್ನಾಗಿರ್ತಾವಲ್ಲ, ಜಾಸ್ತಿ ಇಳುವರಿ ತಂದ್ಕೊಂಡು ನಾವು ಹಾಸ್ಪಿಟ್ಲಿಗೆ ಹಣ ಹಾಕೋ ಬದಲು ಕಡಿಮೆ ಇಳುವರಿ ತಗೊಂಡು ಆಸ್ಪತ್ರೆಗೆ ಖರ್ಚು ಮಾಡದಿರೋದಲ್ಲಿ ನಮ್ಗೆ ಉಳಿತಾ ಇದೆಯಲ್ಲ ಸರ್.
ಹೌದು ಹೌದು ಹೌದು.
ಇವಾಗ ಜನಕ್ಕೆ ಅರಿವಾಗ್ತಿದೆ, ನಾವು ದೇಶಿ ತಳಿಗಳನ್ನ ಸಂರಕ್ಷಣೆ ಮಾಡಿದ್ರೆ ಜನರಿಗೆ ಯಾವುದೇ ಕಾಯಿಲೆ ಬರಲ್ಲ, ಅದರಿಂದ ಆರೋಗ್ಯ ಚೆನ್ನಾಗಿರ್ತದೆ, ಆಸ್ಪತ್ರೆಗಳಿಗೆ ಖರ್ಚು ಮಾಡುವಂಥ ಖರ್ಚು ವೆಚ್ಚಗಳು ಕೂಡ ಕಡಿಮೆ ಆಗ್ತಂತ ಹೇಳೋದು ಅರಿವು ಈಗ ಆಗ್ತಾ ಇದೆ.
ನಮಸ್ಕಾರ ಸರ್.
ನಮಸ್ತೆ, ನನ್ನ ಹೆಸರು ನಾಗ್ ನಾಗರಾಜ್ ಮೋಹನ್ ನಾಯ್ಕ್ ಅಂತ, ಕುಮಟಾ ತಾಲೂಕು, ಉತ್ತರ ಕನ್ನಡ ಜಿಲ್ಲೆಯಿಂದ ಬಂದಿದ್ದೀನಿ.
ಹಾಂ, ಎಲ್ಲಿಂದ ನೀವು? ನಿಮ್ಮ ಪರಿಚಯ ಮಾಡಿಕೊಡಿ.
ನಾನು ಈಗಾಗಲೇ ನಮ್ಮೂರಲ್ಲಿರುವಂಥ ಸ್ಥಳೀಯವಾಗಿ ದೇಶೀಯ ತಳಿಗಳೆಲ್ಲ ಅಂತ ಬಿಳಿ ಕಗ್ಗ, ಕರಿ ಕಗ್ಗ, ಹಾಗೆ ಅದರೊಟ್ಟಿಗೆ ರಂಗೋಣು, ದೊಡ್ಡಿಗ, ಆ ನಂತರ ಬೇರೆ ಬೇರೆ ವೆರೈಟಿಯ ದಸರಪಟ್ಟಿ, ಚಿಟಕ, ಅಳಗ, ಮಟ್ಟಳಗ, ರಂಗೋಣು, ಹೀಗೆ ದೇಶೀಯ ತಳಿಗಳನ್ನು ಸಂರಕ್ಷಣೆ ಮಾಡ್ತಾ ಸುತ್ತಮುತ್ತಲೇ ಸಿಗುವಂಥ ಆರುನೂರು ವೆರೈಟಿಗಳನ್ನು ಈಗಾಗಲೇ ನಾನು ನನ್ನ ಭಾಗದಲ್ಲಿರುವಂಥ ಈ ಎಲ್ಲ ವೆರೈಟಿಗಳನ್ನು ಸಂರಕ್ಷಣೆ ಆರುನೂರು ವೆರೈಟಿಯನ್ನು ಸಂರಕ್ಷಣೆ ಮಾಡಿ ಮುಂದಿನ ಪೀಳಿಗೆಗೆ ಇದನ್ನು ತಗೊಂಡು ಹೋಗ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀನಿ.
ಸರ್, ಎಷ್ಟು ವೆರೈಟಿ ಅಂದರೆ?
ಈ ಒಂದು ಕೆಲಸವನ್ನು ಈ ಒಂದು ಮೇಳಗಳ ಮುಖಾಂತರ ಬೆಂಗಳೂರಿನಂಥ ಶಹರಕ್ಕೆ ಕೂಡ ಪರಿಚಯ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ನಮ್ಮ ಭಾಗದಲ್ಲಿ ಬೆಳೆಯುವಂಥ ಕರಿಕಗ್ಗ ಇರ್ಬೋದು, ಬಿಳಿ ಕಗ್ಗ ಇರ್ಬೋದು, ಹಾಗೆ ಬೇರೆ ಬೇರೆ ತಳಿಗಳ ಆರ್ಯ, ಪಾಂಡ್ಯ, ಮೌದಾಮಣಿ, ಲಾವಣ್ಯ, ಹೀಗೆ ಬೇರೆ ಬೇರೆ ಕೆಂಪು ಭತ್ತ, ಕಪ್ಪು ಭತ್ತ, ಉಪ್ಪು ನೀರಲ್ಲಿ ಬೆಳೆಯುವಂಥ ಭತ್ತ, ಹಾಗೆ ಆಳ ನೀರಲ್ಲಿ ಬರುವ ಬರುವಂಥ ಭತ್ತ, ಅಲ್ಪ ನೀರಲ್ಲಿ ಬರುವಂಥ ಭತ್ತ, ಎಲ್ಲ ಆರು ವೆರೈಟಿಯ ಭತ್ತಗಳಲ್ಲಿ ಟೋಟಲಿ ಆರುನೂರಕ್ಕಿಂತಲೂ ಹೆಚ್ಚಿನ ವೆರೈಟಿಯನ್ನು ಈಗಾಗಲೇ ಅದನ್ನು ನಮ್ಮ ಮನೆಯಲ್ಲಿ ಸಸಿ ಮಡಿಗಳನ್ನ ರೆಡಿ ಮಾಡಿ ಅದನ್ನು ಸಂರಕ್ಷಣೆ ಮಾಡಿ ಈಗಾಗಲೇ ಅಲ್ಲಿ ಬಂದಂಥ ತೆನೆಯನ್ನು ಈ ವರ್ಷ ಮಳೆಗಾಲದಲ್ಲಿ ಬಂದಂಥ ತೆನೆಯನ್ನೇ ತಂದು ಇಲ್ಲಿ ಪ್ರದರ್ಶನಕ್ಕೆ ತಂದಿದ್ದೇನೆ. ಎಲ್ಲ ವೆರೈಟಿಗಳನ್ನು ಕೂಡ ನಮ್ಮ ಈ ಭಾಗದಲ್ಲಿ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೂಡ ಸಂರಕ್ಷಣೆ ಮಾಡಿದ್ವಿ. ಶ್ರೀಯುತವರು ಕೂಡ ನನ್ನೊಟ್ಟಿಗೆ ಇದ್ಕೊಂಡು ಅವರು ಕೂಡ ಈಗಾಗಲೇ ಕೆಲವೊಂದು ವೆರೈಟಿಗಳನ್ನು ಸಂರಕ್ಷಣೆ ಮಾಡಿದ್ರು.
ನಮಸ್ಕಾರ ಸರ್.
ನಾನು ಆರ್ ಜಿ ಭಟ್ ಅಂತ, ಶಿರಸಿ, ಉತ್ತರ ಕನ್ನಡ. ಈಗಾಗಲೇ ನಾನು ಒಂದು ಮುನ್ನೂರೈವತ್ತಕ್ಕೂ ಹೆಚ್ಚಿಗೆ ತಳಿಗಳನ್ನು, ದೇಶೀಯ ತಳಿಗಳನ್ನು ಸಂರಕ್ಷಣೆಯನ್ನು ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ತಳಿಗಳನ್ನು ಉಳಿಸಿಟ್ಟು ಹೋಗಬೇಕು ಅನ್ನೋದೇ ನನ್ನ ಆಸೆ.
ಇದು ನಮ್ಮ ಗಜನಿ ಉಪ್ಪು ನೀರಲ್ಲಿ ಬರುವಂತ ರೈಸ್ಗಳು, ಬಿಳಿ ಕಗ್ಗ ಮತ್ತು ಕರಿ ಕಗ್ಗ ಅಂತೇಳಿ. ಈಗ ಹಿಂದಿನ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಆಹಾರದ ಕೊರತೆಯಿಂದ. ಇನ್ನೊಂದಿನ ಅದು ಹಸಿರು ಕ್ರಾಂತಿಯಾಗಿ ಹೈಬ್ರಿಡ್ಗಳು ಜಾಸ್ತಿ ಬಿಡುಗಡೆಯಾಗಿ ಅದಕ್ಕೆ ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡಿ ಇಳುವರಿಗಳು ಜಾಸ್ತಿ ಆಯಿತು. ಅದರಿಂದ ಬೇರೆ ಬೇರೆ ಕಾಯಿಲೆಗಳು ಜನಕ್ಕೆ ಬಂದ್ಬಿಟ್ಟು ಆ ಆ ನಂತರ ಅದನ್ನು ಇವಾಗ ಜನಕ್ಕೆ ಅರಿವಾಗ್ತಿದೆ, ನಾವು ದೇಶಿ ತಳಿಗಳನ್ನು ಸಂರಕ್ಷಣೆ ಮಾಡಿದ್ರೆ ಜನರಿಗೆ ಯಾವುದೇ ಕಾಯಿಲೆ ಬರಲ್ಲ, ಅದರಿಂದ ಆರೋಗ್ಯ ಚೆನ್ನಾಗಿರ್ತದೆ, ಆಸ್ಪತ್ರೆಗಳಿಗೆ ಖರ್ಚು ಮಾಡುವಂಥ ಖರ್ಚು ವೆಚ್ಚಗಳು ಕೂಡ ಕಡಿಮೆ ಆಗ್ತಂತ ಹೇಳೋದು ಅರಿವು ಈಗ ನಾವು ಈ ಕೆಲಸವನ್ನು ಹತ್ತು ಹದಿನೈದು ವರ್ಷದಿಂದ ಮಾಡ್ತಾ ಬಂದಿದ್ದೀವಿ. ಈಲ್ಡ್ ಕಡಿಮೆ ಬರೋದ್ರಿಂದ ಸರ್ ನಮ್ಮ ಆರೋಗ್ಯ ಚೆನ್ನಾಗಿರ್ತಾವಲ್ಲ, ಜಾಸ್ತಿ ಇಳುವರಿ ತಂದ್ಕೊಂಡು ನಾವು ಹಾಸ್ಪಿಟ್ಲಿಗೆ ಹಣ ಹಾಕೋ ಬದಲು ಕಡಿಮೆ ಇಳುವರಿ ತಗೊಂಡು ಆಸ್ಪತ್ರೆಗೆ ಖರ್ಚು ಮಾಡದಿರೋದಲ್ಲಿ ನಮ್ಗೆ ಉಳಿತಾ ಇದೆಯಲ್ಲ ಸರ್.
ಹೌದು ಹೌದು ಹೌದು.
ಅದು ಒಂದೇ ಅಲ್ಲ ಸರ್,
ಅದಕ್ಕೋಸ್ಕರ ನಾವು ಅದನ್ನು ನಾವು ಈಲ್ಡ್ ಕಡಿಮೆ ಬರೋದಂತಾನೆ ಆರೋಗ್ಯಕ್ಕೆ ಒಳ್ಳೇದಾಗಿರುವಂಥ ವೆರೈಟಿಗಳನ್ನೇ ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಇನ್ ಇಲ್ಲಿ ಇನ್ನೊಂದು ಏನಿದೆ ಅಂದರೆ, ಕಡಿಮೆ ಅಂದರೆ ನೋಡ್ಲಿಕ್ಕೆ ಕಡಿಮೆ ಇರ್ತದೆ, ಆದರೆ ಏನಾಗ್ತದೆ ಅಂದರೆ ಈ ಭತ್ತನೇ ಒಂದು ಹತ್ತೇ ಚೀಲ ಬಂತು ಅಂದರೆ ಅದನ್ನು ನಮ್ಗೆ ಅಕ್ಕಿ ಮಾಡುವಾಗ ಪರ್ಸೆಂಟೇಜ್ ಎಂಬತ್ತು ಬರ್ತದೆ. ಈಗ ಹೊಸ ವೆರೈಟಿಗಳು ಐವತ್ತೇ ಪರ್ಸೆಂಟ್ ಬರೋದು. ಆಗ ಮತ್ತು ಊಟ ಮಾಡುವಾಗಲೂ ನಾವು ಎರಡುನೂರು ಗ್ರಾಮ್ ಊಟ ಮಾಡ್ತೇವೆ ಅಂದರೆ ಈ ಹಳೆ ತಳಿಗಳನ್ನು ನೂರೈವತ್ತು ಗ್ರಾಮೇ ಸಾಕು.
ಇನ್ನೊಂದು
ಟೋಟಲ್ ನಮ್ಮ ನೀವು ಲೆಕ್ಕ ಹಾಕಿದ್ರಾಗ ನಮಗೆ ಹಳೆ ತಳಿನೇ ಲಾಭ ಒಂದು.
ಇನ್ನೊಂದು
ಮತ್ತು ಹುಲ್ಲೊಂದು ಬೆಳೀತದೆ, ಎತ್ತರದಲ್ಲಿ ಬರ್ತದೆ, ದನಗಳಿಗೆ ಮೇವು ಭಾಳ ಇಂಪಾರ್ಟೆಂಟ್.
ನೀವು ಜಾಸ್ತಿ
ಹಾಗಾಗಿ ನಮಗೆ ಹುಲ್ಲಿನಲ್ಲಿ ಕವರ್ ಆಗಿರ್ತದೆ.
ಹೌದು.
ಇನ್ನೊಂದು ಅಂದರೆ ಮಳೆ ವೇರಿಯೇಷನ್ ಆಗಲಿ ಏನೇ ಆದರೂ ಇಳುವರಿ ಬಂದೇ ಬರ್ತದೆ.
ನಮ್ಮಂಥವ್ರು ಈಗ ನ್ಯಾಚುರಲ್ ಆಗಿ ಬೆಳಿತಿದ್ವಿ. ಯಾಕಂತಂದ್ರೆ ಕೆಲವರು ಹೈಬ್ರಿಡ್ಗೆ ಹೋಗ್ತಾ ಇದ್ರೆ, ಹೈಬ್ರಿಡ್ಗೆ ಹೋಗ್ಬಿಟ್ಟು ಅಲ್ಲಿ ಹಣಕ್ಕೋಸ್ಕರ ಮಾರ್ಕೆಟ್ ವ್ಯವಸ್ಥೆ ದೃಷ್ಟಿಯಿಂದ ಅವರು ಹೈಬ್ರಿಡ್ ಹೋಗ್ತಾ ಇದ್ರು. ನಮ್ಮಂಥವ್ರು ಕೆಲವೊಂದು ನಮ್ಮ ಆರೋಗ್ಯ ಉಳಿಸ್ಕೊಂಡು, ನಮ್ಮ ನೆಂಟರಿಷ್ಟರ ಆರೋಗ್ಯವನ್ನು ಚೆನ್ನಾಗಿಟ್ಕೊಂಡು, ಒಳ್ಳೆ ಎಜುಕೇಟೆಡ್ ಜನರಿಗೆ ಒಂದು ಒಳ್ಳೆ ಆಹಾರವನ್ನು ಕೊಡುವಂಥ ದೃಷ್ಟಿಯಿಂದ ನಾವು ಈ ಒಂದು ದೇಸಿ ತಳಿಯನ್ನು ಉಳಿಸ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಈ ನಿಟ್ಟಿನಲ್ಲಿ ಇದರಿಂದ ನಮಗೊಂದು ಲಾಭ ಇದೆ ಏನಂತಂದ್ರೆ, ಅಲ್ಲಿ ಹತ್ತು ಕ್ವಿಂಟಲ್ ಬೆಳೆದು ನಾವು ಹತ್ತು ಸಾವಿರ ದುಡಿಯೋದು, ಇಲ್ಲಿ ಎರಡೇ ಕ್ವಿಂಟಲ್ ಬೆಳೆದು ನಾವು ಹತ್ತು ಸಾವಿರ ದುಡಿಲಿಕ್ಕೆ ಅವಕಾಶ ಇದೆ ಸರ್.
ಹೌದು ಹೌದು.
ಪೋಷಕಾಂಶಗಳು ಜಾಸ್ತಿ ಸಿಗ್ತಾ ಇದೆ. ಆ ಒಂದು ದೃಷ್ಟಿಯಲ್ಲಿ ನಮ್ಗಿದು ಎರಡು ಕ್ವಿಂಟಲ್ ಬೆಳೆದ್ರು ಕೂಡ ನಮಗೆ ಲಾಭ ಅಂತ ನಮ್ಗೆ ಅನಿಸ್ತಾ ಇದೆ. ಅದಕ್ಕೋಸ್ಕರ ನಾವು ಬೆಳ್ಕೊಂಡು ನಮ್ಮಂಥ ರೈತರನ್ನ ಮುಂದಿನದಲ್ಲಿ ಜಾಸ್ತಿ ಮಾಡ್ಬೇಕಂತ ಹೇಳೋ ಉದ್ದೇಶದಿಂದಲೇ ಇವತ್ತಿನ ದಿನ ನಾವು ಈ ಒಂದು ಎಕ್ಸಿಬಿಷನ್ಗೆ ಬಂದಿದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ.
ನಮಸ್ಕಾರ ಸರ್.